ಕರ್ತನ ಪರಿಶುದ್ಧುಳ ನಾಮಕ್ಕೆ ಮಹಿಮೆ ಉಂಟಾಗಲಿ. ತಿರುಗಿ ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರೀತಿಯ ವಂದನೆಗಳನ್ನು ತಿಳಿಸುವಂತವನಾಗಿರುತ್ತೇನೆ. ನೀವೆಲ್ಲರೂ ಆರೋಗ್ಯವಾಗಿ, ಕ್ಷೇಮವಾಗಿ, ಸುರಕ್ಷಿತವಾಗಿ ಇದ್ದೀರೆಂಬುದಾಗಿ ನಾನು ಕ್ರಿಸ್ತ ಯೇಸುವಿನಲ್ಲಿ ನಂಬುವಂಥವನಾಗಿದ್ದೇನೆ. ಪ್ರಿಯ ನನ್ನ ಸಹೋದರ ಸಹೋದರಿಯರೇ, ಕೆಲವು ದಿವಸಗಳ, ಕೆಲವು ತಿಂಗಳುಗಳ ನಂತರ ತಿರುಗಿ ದೇವರ ವಚನದ ಮೂಲಕವಾಗಿ ನಿಮ್ಮ ಮಧ್ಯದಲ್ಲಿ ಬರುವಂತೆ ಕರ್ತನು ಕೊಟ್ಟ ಕೃಪೆಗಾಗಿ, ಕರ್ತನು ನಡೆಸಿದಂಥ ಆತನ ಸಹಾಯಕ್ಕಾಗಿ ನಾನು ತಂದೆಯಾದ ದೇವರಿಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ನಿಮ್ಮೆಲ್ಲರನ್ನು ದೇವರ ವಾಕ್ಯದ ಕಡೆಗೆ ನಾನು ಸ್ವಾಗತಿಸುವಂತವನಾಗಿದ್ದೇನೆ. ಬನ್ನಿರಿ, ನಾವು ದೇವರ ವಾಕ್ಯದ ಮೂಲಕವಾಗಿ ಬಲ ಹೊಂದಿಕೊಳ್ಳುವಂಥವರಾಗಿರೋಣ. ಯಾಕಂದರೆ ನಾವು ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ಲೋಕದಲ್ಲಿ ಜೀವಿಸುತ್ತಿರುವುದರಿಂದ ಲೋಕದಲ್ಲಿ ನಾನು ನೀನಾಗಲಿ ಬಂದಿರುವಂಥದ್ದು ಅಚಾನಕವಾಗಿ ಹುಟ್ಟಿ ಬಂದವರಲ್ಲ. ಕರ್ತನ ಚಿತ್ತದ ಮೇರೆಗೆ, ಕರ್ತನ ಉದ್ದೇಶದ ಮೇರೆಗೆ ಮಾನವರಾದ ನಾವುಗಳು ಈ ಲೋಕದಲ್ಲಿ ಸೃಷ್ಟಿಸಲ್ಪಟ್ಟಿದ್ದೇವೆ. ಸೃಷ್ಟಿಸಲ್ಪಟ್ಟಂಥ ನಾವುಗಳು ದೇವರ ಉದ್ದೇಶ, ದೇವರ ಚಿತ್ತಕ್ಕನುಸಾರವಾಗಿ ನಡೆಯಬೇಕಾಗೈತಿ. ದೇವರ ಉದ್ದೇಶವನ್ನು ನೆರವೇರಿಸುವಂಥದ್ದು ಬಹಳ ಅವಶ್ಯಕತೆಯಾಗಿರುವಂಥದ್ದಾಗೈತಿ. ಆದುದರಿಂದ ಪ್ರಿಯ ನನ್ನ ದೇವರ ಮಕ್ಕಳೇ, ನಾವು ದೇವರ ವಚನದ ಮೂಲಕವಾಗಿ ಬಲ ಹೊಂದಿಕೊಳ್ಳಬೇಕಾಗೈತಿ. ಯಾಕೆಂದರೆ ಇವತ್ತು ನಮಗೆ ರಕ್ಷಣೆ ಎನ್ನುವಂಥದ್ದು ಬಹಳ ಅವಶ್ಯಕತೆ ಆಗೈತಿ. ರಕ್ಷಣೆ ಎನ್ನುವಂಥದ್ದು ನಾವು ನೋಡುವಾಗ, ರಕ್ಷಣೆ ಎಂದರೆ ಏನು ಎಂಬುದಾಗಿ ನಾವು ಸಂಕ್ಷಿಪ್ತವಾಗಿ ನೋಡುವಾಗ, ಏನಾದರೂ ಒಂದು ತಪ್ಪು ಮಾಡಿದಾಗ ಆಗಲಿ, ಅಥವಾ ಒಂದು ವೇಳೆ ನಾವು ಬಿದ್ದಂಥ, ಎಡವಿ ಬಿದ್ದಂಥ ಸಂದರ್ಭದಲ್ಲಿ ಆಗಲಿ, ನಮಗೊಂದು ರಕ್ಷಣೆ ಬೇಕಾಗೈತಿ. ಕಷ್ಟದಲ್ಲಿದ್ದಾಗ ಒಬ್ಬರು ಸಹಾಯ, ರಕ್ಷಣೆ ಬೇಕು. ತೊಂದರೆಯಲ್ಲಿದ್ದಾಗ ಒಬ್ಬರ ಮಾರ್ಗದರ್ಶನ, ರಕ್ಷಣೆ ಬೇಕು. ಆ ರಕ್ಷಣೆ ನಾವು ಮನುಷ್ಯರಿಂದ ನೋಡ್ತಾ ಇದ್ದೀವಿ. ಆದರೆ ರಕ್ಷಣೆ ಎನ್ನುವಂಥದ್ದು ಇವತ್ತು ನಮಗೆ ಕೇವಲ ಶಾರೀರಿಕವಾಗಿ ಬೇಕಾಗಿರುವಂಥದ್ದಲ್ಲ. ಶಾರೀರಿಕವಾದಂಥ ರಕ್ಷಣೆ ನಮಗೆ ಸಿಗುವಂಥದ್ದಾಗೈತಿ. ಆದರೆ ಆತ್ಮಕ್ಕೆ ರಕ್ಷಣೆ ಅವಶ್ಯಕತೆ ಆಗೈತಿ. ಆತ್ಮ ಯಾಕೆ ರಕ್ಷಣೆ, ಆತ್ಮಕ್ಕೆ ಯಾಕೆ ರಕ್ಷಣೆ ಬೇಕಾಗಿರುವಂಥ ಎಂಬುದಾಗಿ ಹೇಳಬೇಕಾದ್ರೆ, ಇವತ್ತು ಮನುಷ್ಯನ ಶರೀರದೊಳಗೆ ಒಂದು ಆತ್ಮ ಉಂಟು. ಆ ಆತ್ಮ ಜೀವವಾಗಿದೆ. ಆ ಜೀವ ಕ್ರಿಸ್ತನ ಜೀವವಾಗೈತಿ. ಕ್ರಿಸ್ತನು ಯಾವಾಗ ಮನುಷ್ಯನ ಶರೀರಕ್ಕೆ ತನ್ನ ಜೀವವನ್ನು ಊದಿದನೋ, ಅಂದರೆ ತನ್ನ ಜೀವ ಶ್ವಾಸವನ್ನು ಮನುಷ್ಯನ ಮೂಗಿನಲ್ಲಿ ಊದಿದನೋ, ಆಗ ಮನುಷ್ಯನಿಗೆ ಒಂದು ಬೆಲೆ ಬಂತು. ಆಗ ಮನುಷ್ಯನಿಗೆ ಒಂದು ಜೀವ ಬಂತು. ಜೀವ ಬಂದಿರುವುದರಿಂದ ಈ ಆತ್ಮ ಜೀವಿಸ್ತಾ ಇದೆ. ಈ ಆತ್ಮ ಯಾವಾಗ ಈ ಶರೀರದಿಂದ ಹೊರಗೆ ಬರುತ್ತದೋ ಆಗ ಈ ಶರೀರಕ್ಕೆ ಬೆಲೆ ಇಲ್ಲ. ಆದುದರಿಂದ ಇವತ್ತು ಮನುಷ್ಯನ ಆತ್ಮಕ್ಕೆ ಇವತ್ತು ರಕ್ಷಣೆ ಬೇಕಾಗೈತಿ. ಆ ರಕ್ಷಣೆ ಸಿಗಬೇಕಾದ್ರೆ ನಾವೇನ್ ಮಾಡ್ಬೇಕಾಗೈತಿ?
ಅದನ್ನು ನಾವು ಹುಡುಕ್ಬೇಕಾಗೈತಿ. ಎಲ್ಲಿ ಹುಡುಕ್ಬೇಕು? ಇದು ಯಾವುದೇ ಒಂದು ಅಂಗಡಿಯಲ್ಲಿ ಸಿಗಲ್ಲ, ಒಂದು ವ್ಯಾಪಾರ ಸ್ಥಳದಲ್ಲಿ ಸಿಗುವಂಥದ್ದಲ್ಲ, ಒಂದು ಮಾರ್ಕೆಟ್ಗಳಲ್ಲಿ ಸಿಗುವಂಥದ್ದಲ್ಲ. ಇದು ಸಿಗುವಂಥದ್ದು ಯಾವುದೇ ಒಂದು ಬ್ಯಾಂಕ್ಗಳಲ್ಲಿ ಆಗಲಿ ಅಥವಾ ಒಂದು ಹಾಸ್ಪಿಟ್ಲ್ಗಳಲ್ಲಿ ಸಿಗುವಂಥ ರಕ್ಷಣೆ ಅಲ್ಲ. ಪ್ರಿಯ ದೇವರ ಮಕ್ಕಳೇ, ಆತ್ಮಕ್ಕೆ ರಕ್ಷಣೆ ಸಿಗಬೇಕಾದ್ರೆ ಅದು ಆತ್ಮವನ್ನು ಕೊಟ್ಟಂತ, ಆತ್ಮವನ್ನು ಅನುಗ್ರಹಿಸಿದಂಥ ಸೃಷ್ಟಿಕರ್ತನ ಹತ್ರ ಮಾತ್ರ ನಮಗೆ ರಕ್ಷಣೆ ಸಿಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ದೇವರ ವಚನ ಒಂದು ವಾಕ್ಯ ಹೀಗೆ ಹೇಳಲ್ಪಡ್ತಾ ಇದೆ. ಅಪೊಸ್ತಲ ಕೃತ್ಯಗಳು ಹದಿನಾರನೇ ಅಧ್ಯಾಯದ ಮೂವತ್ತೊಂದನೇ ವಚನದಲ್ಲಿ ಹೀಗೆ ಹೇಳಲ್ಪಡ್ತಾ ಇದೆ. ಅಪೊಸ್ತಲ ಕೃತ್ಯಗಳು ಹದಿನಾರನೇ ಅಧ್ಯಾಯದ ಮೂವತ್ತೊಂದನೇ ವಚನದಲ್ಲಿ ದೇವರ ವಚನ ಹೀಗೆ ಬರೆಯಲ್ಪಟ್ಟಿದೆ. ಏನಂತಂದ್ರೆ, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆಯನ್ನು ಹೊಂದುವೆ, ನೀನು ಅಲ್ಲದೆ ನಿನ್ನ ಮನೆಯವರು ಸಹ ರಕ್ಷಣೆಯನ್ನು ಹೊಂದುವರು ಎಂಬುದಾಗಿ. ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆಯನ್ನು ಹೊಂದುವೆ. ಕರ್ತನಾದ ಯೇಸುವಿನ ಹೆಸರಿನ ಮೇಲೆ ನೀನು ನಂಬಿಕೆ ಇಡು, ಆಗ ನೀನು ರಕ್ಷಣೆಯನ್ನು ಹೊಂದುವೆ, ನಿನ್ನ ಮನೆಯವರು ಸಹ ರಕ್ಷಣೆಯನ್ನು ಹೊಂದುವರು ಎಂಬುದಾಗಿ. ಹಾಗಾದರೆ ಇವತ್ತು ಮನುಷ್ಯನ ರಕ್ಷಣೆ ಹೊಂದಬೇಕಾದ್ರೆ, ತನ್ನ ಆತ್ಮಕ್ಕೆ ರಕ್ಷಣೆ ಬೇಕಾದ್ರೆ ಏನ್ ಮಾಡ್ಬೇಕಾಗೈತಿ? ಲೋಕದ ಮೇಲೆ ನಂಬಿಕೆ ಇಡುವಂತ ಅವಶ್ಯಕತೆ ಇಲ್ಲ. ಮನುಷ್ಯರ ಮೇಲೆ ನಂಬಿಕೆ ಇಡಬೇಡ್ರಿ. ನಿನ್ನ ಆಸ್ತಿ ಐಶ್ವರ್ಯದ ಮೇಲೆ ನಂಬಿಕೆ ಇಡಬೇಡ. ನಿನ್ನ ವಿದ್ಯಾಭ್ಯಾಸದ ಮೇಲೆ ನಂಬಿಕೆ ಇಡಬೇಡ. ನಿನ್ನ ಗಳಿಕೆಯ ಮೇಲೆ ನಂಬಿಕೆ ಇಡಬೇಡ. ಯಾಕೆಂದ್ರೆ ಅದೆಲ್ಲ ಒಂದು ದಿನ ನಶಿಸಿ ಹೋಗುವಂಥದ್ದಾಗೈತಿ, ಒಂದು ದಿನ ಅದೆಲ್ಲ ಅಳಿಸಿ ಹೋಗುವಂಥದ್ದಾಗೈತಿ. ಕ್ರಿಸ್ತನ ಮೇಲೆ ನಂಬಿಕೆ ಇಡು, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆಯನ್ನು ಹೊಂದುವೆ. ನಿನ್ನ ಆತ್ಮಕ್ಕೆ ರಕ್ಷಣೆ ನಿನ್ನ ಹಣದಿಂದ ಸಿಗಲಿಕ್ಕೆ ಸಾಧ್ಯವಿಲ್ಲ, ನಿನ್ನ ವಿದ್ಯೆಯಿಂದ ಆಗಲಿ ನಿನ್ನ ಬುದ್ಧಿಯಿಂದ ಆಗಲಿ ಸಿಗಲಿಕ್ಕೆ ಸಾಧ್ಯವಿಲ್ಲ, ನಿನ್ನ ಬೆಳ್ಳಿ ಬಂಗಾರದಿಂದ ಸಿಗಲಿಕ್ಕೆ ಸಾಧ್ಯವಿಲ್ಲ, ನಿನ್ನ ಕುಟುಂಬವಾಗಲಿ ನಿನ್ನ ಬಂಧು ಬಳಗದವರಿಂದ ಆಗಲಿ ನಿನಗೆ ರಕ್ಷಣೆ ಸಿಗಲಿಕ್ಕೆ ಸಾಧ್ಯವಿಲ್ಲ. ನಿನಗೆ ಜೀವವನ್ನು ಕೊಟ್ಟಂತ ಸೃಷ್ಟಿಕರ್ತನಿಂದ ಮಾತ್ರ ನಿನಗೆ ರಕ್ಷಣೆ ಸಿಗಲಿಕ್ಕೆ ಸಾಧ್ಯ. ಹಾಗಾದರೆ ದೇವರ ಮಕ್ಕಳೇ, ಆ ರಕ್ಷಣೆ ಪಡಿಕೊಳ್ಬೇಕಾದ್ರೆ ನಂಬಿಕೆ ಇಡಬೇಕಾಗೈತಿ. ಯಾರ ಮೇಲೆ? ನಿನ್ನನ್ನು ಈ ಲೋಕದಲ್ಲಿ ಉಂಟು ಮಾಡಿರುವಂಥ ಆ ಸೃಷ್ಟಿಕರ್ತನ ಮೇಲೆ ನಂಬಿಕೆ ಇಡು. ದೇವರ ವಚನ ಹೇಳ್ತಾರೆ, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆಯನ್ನು ಹೊಂದು ಎಂಬುದಾಗಿ. ಇವತ್ತು ನಿನ್ನ ನಂಬಿಕೆ ಯಾರ ಮೇಲಿದೆ? ಲೋಕದ ಮೇಲೆ ಇದ್ರ ಆತ್ಮಕ್ಕೆ ರಕ್ಷಣೆ ಇಲ್ಲ. ನಿನ್ನ ಐಶ್ವರ್ಯದ ಮೇಲೆ ನಂಬಿಕೆ ಇದ್ರ ನಿನ್ನ ಆತ್ಮಕ್ಕೆ ರಕ್ಷಣೆವಿಲ್ಲ. ನಿನ್ನ ವಿದ್ಯೆಯ ಬುದ್ಧಿಯ ಮೇಲೆ ನಿನಗೆ ನಂಬಿಕೆ ಇದ್ರ ರಕ್ಷಣೆ ಹೊಂದಲ್ಲಿ. ನಿನ್ನ ಬಂಧು ಬಳಗ ಆಗಲಿ ಈ ಲೋಕವಾದ ವೈಭವದ ಮೇಲೆ ನಿನ್ನ ನಂಬಿಕೆ ಇಟ್ಟಿದ್ರ ನಿನ್ನ ಆತ್ಮಕ್ಕೆ ರಕ್ಷಣೆ ಮಾತ್ರ ಸಿಗಲಿಕ್ಕೆ ಸಾಧ್ಯವಿಲ್ಲ. ಆದದರಿಂದ ದೇವರು ಹೇಳ್ತಾ ಇದ್ದಾನ, ನಿನ್ನನ್ನು ಉಂಟು ಮಾಡಿದಂಥ ಸೃಷ್ಟಿಕರ್ತನ ಹೇಳ್ತಾ ಇದ್ದಾನ, ನನ್ನ ಮೇಲೆ ನಂಬಿಕೆ ಇಡು, ಆಗ ನೀನು ರಕ್ಷಣೆಯನ್ನು ಹೊಂದುವಿ. ನೀ ರಕ್ಷಣೆ ಹೊಂದುವುದು ಮಾತ್ರವಲ್ಲ, ನಿನ್ನ ಮನೆಯವರು ಸಹ ರಕ್ಷಣೆಯನ್ನು ಹೊಂದುವರು ಎಂಬುದಾಗಿ. ಹಾಗಾದರೆ ದೇವರ ಮಕ್ಕಳೇ, ನಿನಗೆ ರಕ್ಷಣೆ ಬೇಕಾ? ನಿನ್ನ ಆತ್ಮಕ್ಕೆ ರಕ್ಷಣೆ ಬೇಕಾ?
ನಿನ್ನ ಮನೆಗೆ ರಕ್ಷಣೆ ಬೇಕಾ? ನಿನ್ನ ಶರೀರಕ್ಕೆ ರಕ್ಷಣೆ ಬೇಕಾ? ಒಂದೇ ಕಾರ್ಯ, ಕರ್ತನ ಮೇಲೆ ನಂಬಿಕೆ ಇಡು. ಲೋಕವನ್ನು ಆತ್ಕೊಳ್ಬೇಡ, ಲೋಕದ ವೈಭವಗಳನ್ನು ಆತ್ಕೊಳ್ಬೇಡ್ರಿ, ಲೋಕದ ಸಂಪ್ರದಾಯಗಳನ್ನು ಆತ್ಕೊಳ್ಬೇಡ್ರಿ. ಅವು ಯಾವ ನಿನ್ನ ಆತ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಒಂದೇ ಒಂದು ನಿನ್ನ ಆತ್ಮ ರಕ್ಷಣೆ ಮಾಡಬೇಕಾದ್ರ ನಂಬಿಕೆ. ಆ ನಂಬಿಕೆ ಲೋಕದ ಮೇಲೆಲ್ಲ, ನಿನ್ನ ಹಣದ ಮೇಲೆಲ್ಲ, ನಿನ್ನ ವಿದ್ಯಾ ಬುದ್ಧಿಯ ಮೇಲೆಲ್ಲ, ನಿನ್ನ ಶರೀರದ ಮೇಲೆಲ್ಲ, ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡು. ಈ ಹೊತ್ತು ನೀನು ದೇವರ ಮೇಲೆ ನಂಬಿಕೆ ಇಟ್ರೆ ನೀ ರಕ್ಷಣೆ ಹೊಂದುತ್ತಿ, ನಿನ್ನ ಮೂಲಕವಾಗಿ ನಿನ್ನ ಮನೆಯವರ ರಕ್ಷಣೆ ಹೊಂದುತ್ತಾರ. ಹಾಗಾದರೆ ನಿನಗೆ ರಕ್ಷಣೆ ಬೇಕಾ? ಪ್ರಿಯ ದೇವರ ಮಗಳೇ, ದೇವರ ಮಗನೇ, ಸಹೋದರ ಸಹೋದರಿ, ನಿನಗೆ ರಕ್ಷಣೆ ಬೇಕಾ? ರಕ್ಷಣೆ ಬೇಕಾದ್ರ ಲೋಕ ಅಲ್ಲ, ನಿನ್ನ ಹಣ ಅಲ್ಲ, ನಿನ್ನ ಐಶ್ವರ್ಯವಲ್ಲ, ನಿನ್ನ ವಿದ್ಯೆ ಬುದ್ಧಿ ಅಲ್ಲ, ನಿನ್ನ ಕೆಲಸ ಕಾರ್ಯಗಳಲ್ಲ, ಈ ಲೋಕದ ಯಾವ ವೈಭವಗಳಲ್ಲ, ಮನುಷ್ಯರ ಮೇಲೆ ಅಲ್ಲ, ನಿನ್ನನ್ನು ಉಂಟು ಮಾಡಿ ಈ ಲೋಕದಲ್ಲಿ ಏನು ನಿನ್ನ ಬದುಕಿಸಿದನಲ್ಲ ಆ ದೇವರ ಮೇಲೆ ಇವತ್ತು ನಂಬಿಕೆ ಇಡು. ನಿನ್ನ ಆತ್ಮಕ್ಕೆ ರಕ್ಷಣೆ ಸಿಗುತ್ತಾ? ನಿನಗೆ ರಕ್ಷಣೆ ಅಲ್ಲದೆ, ನಿನ್ನ ಆತ್ಮಕ್ಕೆ ರಕ್ಷಣೆ ಅಲ್ಲದೆ ನಿನ್ನ ಮನೆಯವರಿಗೂ ಸಹ ರಕ್ಷಣೆ ಸಿಗಲಿಕ್ಕೆ ಸಾಧ್ಯ. ಹಾಗಾದರೆ ಬಾ ನನ್ನೊಟ್ಟಿಗೆ. ರಕ್ಷಣೆ ಬೇಕಾದ್ರೆ ಬನ್ರಿ ನನ್ನೊಟ್ಟಿಗೆ. ಕಣ್ಣುಗಳನ್ನು ಮುಚ್ಚಿರಿ. ಇವತ್ತು ದೇವರ ಮೇಲೆ ನಂಬಿಕೆ ಇಡ್ರಿ. ನಿನ್ನನ್ನು ಈ ಲೋಕದಲ್ಲಿ ಉಂಟು ಮಾಡಿರುವಂತ ದೇವರ ಮೇಲೆ ನಂಬಿಕೆಯನ್ನು ಒಂದು ಪ್ರಾರ್ಥನೆಯನ್ನು ಮಾಡು. ನಾನು ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇನೆ. ಮನೆಯಲ್ಲಿ ಕುಳಿತುಕೊಂಡು ಈ ವಾಕ್ಯವನ್ನು ಕೇಳಿದಂತ, ಈ ಶಬ್ದವನ್ನು ಕೇಳಿದಂತ, ಈ ಧ್ವನಿಯನ್ನು ಕೇಳಿದಂತ ನನ್ನ ಸಹೋದರ ಸಹೋದರಿಯರೇ, ದೇವರು ಪ್ರೀತಿಸ್ತಾ ಇದ್ದಾನೆ ನಿಮ್ಮನ್ನು. ಆದುದರಿಂದ ದೇವರ ಮಾತಿಗೆ ಹೋಗೊಟ್ಟು ನಂಬಿಕೆಯಿಂದ ನನ್ನೊಟ್ಟಿಗೆ ಪ್ರಾರ್ಥನೆಯನ್ನು ಮಾಡಿ. ಪ್ರೀತಿ ಯೇಸುವೆ, ಹೌದು ಸ್ವಾಮಿ, ಈ ವಾಕ್ಯ ಸತ್ಯವಾದಂಥದ್ದು, ನಿನ್ನ ವಾಕ್ಯ ನಿಜವಾದಂಥದ್ದು ಸ್ವಾಮಿ. ಆದುದರಿಂದ ಈ ರಾತ್ರಿ ನಿನ್ನ ವಾಕ್ಯವನ್ನು ಯಾರು ಕೇಳಿದರ ಸ್ವಾಮಿ, ಈ ವಾಕ್ಯವನ್ನು ಯಾರು ನಂಬಿದರ ಸ್ವಾಮಿ, ನಂಬಿಕೆಗೆ ಅನುಗುಣವಾಗಿ ಅವರಿಗೆ ರಕ್ಷಣೆಯನ್ನು ಕೊಡು ಸ್ವಾಮಿ. ಅವರ ಆತ್ಮಕ್ಕೆ ರಕ್ಷಣೆ ಬೇಕು ಸ್ವಾಮಿ. ಆತ್ಮದ ರಕ್ಷಣೆ ಈ ಲೋಕದಲ್ಲಿ ಎಲ್ಲೂ ಸಿಗಲಿಕ್ಕೆ ಸಾಧ್ಯವಿಲ್ಲ. ಮನುಷ್ಯರ ಮೇಲೆ ಆಗಲಿ, ಲೋಕದ ಮೇಲೆ ಆಗಲಿ, ಯಾರ ಮೇಲೂ ಸಹ ರಕ್ಷಣೆ ಸಿಗಲಿಕ್ಕೆ ಸಾಧ್ಯವಿಲ್ಲ ಅಪ್ಪ. ಈ ಲೋಕವನ್ನು ಸೃಷ್ಟಿ ಮಾಡಿದಂತ ನಿನ್ನಿಂದ ಮಾತ್ರ ಸಾಧ್ಯ ಕರ್ತನೆ. ಆದುದರಿಂದ ಈ ರಾತ್ರಿ, ಈ ಬೆಳಗ್ಗೆ, ಈ ಮಧ್ಯಾಹ್ನ ಸ್ವಾಮಿ, ಯಾರು ಈ ವಾಕ್ಯವನ್ನು ಕೇಳಿದರ ಸ್ವಾಮಿ, ಅವರು ತಮ್ಮ ಆತ್ಮಕ್ಕೆ ರಕ್ಷಣೆ ಬಯಸಿದ್ದೇ ಆದರೆ ಅವರ ಆತ್ಮಕ್ಕೆ ನೀನು ಯೇಸುವಿನ ನಾಮದಲ್ಲಿ ಅವರಿಗೆ ರಕ್ಷಣೆಯನ್ನು ಕೊಡು. ಅವರ ನಿನ್ನ ನಾಮದಲ್ಲಿ ನಂಬಿಕೆ ಇಟ್ಟು ಬರುವಾಗ ಅವರ ಆತ್ಮಕ್ಕೆ ರಕ್ಷಣೆ ಕೊಡು, ಅವರ ಮೂಲಕವಾಗಿ ಅವರ ಮನೆಯವರಿಗೆ ರಕ್ಷಣೆಯನ್ನು ಕೊಡು. ಹಾಗೆ ಮಾಡುವಂಥ ದೇವರು ನೀನಾಗಿದೆ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಈ ದೇವರ ವಚನ ನಿಮಗೆ ಮಾತನಾಡಿದ್ದೆ ಆದರೆ, ದೇವರ ವಾಕ್ಯ ನಿಮ್ಮೊಟ್ಟಿಗೆ ಮಾತನಾಡಿದ್ದೆ ಆದರೆ, ದಯವಿಟ್ಟು ಈ ಒಂದು ವಾಕ್ಯದ ಮೇಲೆ ನಂಬಿಕೆ ಇಡ್ರಿ. ಅಷ್ಟು ಮಾತ್ರವಲ್ಲದೆ ಈ ಒಂದು Sarah chanal ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಒಂದು ಲೈಕ್ ಕೊಡುವುದನ್ನು ಮರೆಯಬೇಡ್ರಿ, ಕಮೆಂಟ್ ಮಾಡುವುದನ್ನು ಮರೆಯಬೇಡ್ರಿ. ಇತರರಿಗೆ ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಸಹ ಇತರರಿಗೆ ತಿಳಿಸ್ರಿ. ಅಷ್ಟು ಮಾತ್ರವಲ್ಲದೆ ಈ ಚಾನಲನ್ನು ಇತರರಿಗೆ ಶೇರ್ ಮಾಡುವುದನ್ನು ಮರೆಯಬೇಡ್ರಿ. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್.